ಹಾಯ್ ಎಲ್ಲರಿಗೂ ನಮಸ್ಕಾರ, Shivanya kannada channelಗೆ ಸ್ವಾಗತ. ಇವತ್ತು ನಾವು ಲಿಪ್ ಬಾಮ್ನ ಮನೇಲೇ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗಂತೂ ಲಿಪ್ಸ್ಟಿಕ್ಕು lip balm ಅಂದರೆ ತುಂಬಾ ಇಷ್ಟ. ಒಂದು ಸಲ ಈ ಥರ ಟ್ರೈ ಮಾಡಿ ಮಕ್ಕಳಿಗೆ ಯಾವುದೇ ರೀತಿ ಕೆಮಿಕಲ್ಸ್ ಆಗದೇ ಇರೋವಂಥ ಲಿಪ್ಸ್ಟಿಕ್ನ ಮನೇಲೇ ನಾವು ರೆಡಿ ಮಾಡಿಕೊಡ್ಬೋದು. ಇದನ್ನು ಕೇವಲ ಮೂರೇ ಸಾಮಗ್ರಿಗಳಿಂದ ನಾವು ಮನೇಲಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ಒಂದು ಅರ್ಧ ಬೀಟ್ರೋಟ್ನ ಸಣ್ಣದಾಗಿ ತುರ್ಕೋಬೇಕು. ತುರಿದಾದರೂ ಹಾಕಿ, ಇಲ್ಲ ಕಟ್ ಮಾಡಿ ಮಿಕ್ಸಿಗೆ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಒಂದು ಅರ್ಧ ಬೀಟ್ರೋಟ್ನ ತುರ್ಕೋತಾ ಇದ್ದೀನಿ. ತುರ್ಕೊಂಡಾದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಹಾಗೆಯೇ ನಾನಿಲ್ಲಿ ಫ್ರೆಶ್ ಅಲೋವೆರಾನ ತಗೊಂಡು ಅದು ಜೆಲ್ನ ತಗೋತಾ ಇದ್ದೀನಿ. ನಿಮ್ಮ ಹತ್ರ ರೆಡಿಮೇಡ್ ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಜೆಲ್ ತೆಗೆದ್ಮೇಲೆ ಅದನ್ನು ಒಂದು ಬೌಲ್ಗೆ ಹಾಕ್ಕೋಬೇಕು. ಜೆಲ್ನ ಒಂದೆರಡು ಸ್ಪೂನ್ ಆದರೆ ಸಾಕು ಜೆಲ್ಲು, ಜಾಸ್ತಿ ಏನು ಬೇಡ. ಈಗ ಇದನ್ನ ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ. ಈಗ ಒಂದು ಬಾಣಲಿಗೆ ನಾವು ರುಬ್ಬಿಟ್ಕೊಂಡಿರೋಂಥ ಬೀಟ್ರೋಟ್ನ ಒಂದು ಸೋಸೋದ್ರ ಸಹಾಯದಿಂದ ಚೆನ್ನಾಗಿ ಶೋಧಿಸ್ಕೋಬೇಕು. ಬೀಟ್ರೋಟ್ಗೆ ಜಾಸ್ತಿ ನೀರು ಹಾಕೋದು ಬೇಡ, ಒಂದು ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆ ನೀರು ಹಾಕಿ ರುಬ್ಕೋಬೇಕು. ಈಗ ಇದ್ರ ರಸನೆಲ್ಲ ಒಂದು ಬಾಣಲಿಗೆ ಎತ್ತಿಟ್ಕೋಬೇಕು. ನಾವು ತೆಗೆದಿಟ್ಕೊಂಡಿರೋಂಥ ಬೀಟ್ರೋಟ್ ರಸನ ಆದಷ್ಟು ಚಿಕ್ಕ ಉರಿಲಿ ನಾವು ಕುದಿಸ್ಕೋಬೇಕಾಗುತ್ತೆ. ಪೂರ್ತಿ ಗಟ್ಟಿಗಾಗೋವರೆಗೂ ನಾವು ಅದನ್ನು ತಿರುಗಿಸ್ಕೋತಾ ಇರಬೇಕು, ಕುದಿಸ್ತಾ ಇರಬೇಕು. ಸಣ್ಣ ಉರಿಲೇ ನಾವು ಕುದಿಸ್ಕೋಬೇಕು. ತಿರುಗಿಸೋದನ್ನ ಮಾತ್ರ ಬಿಡಬೇಡಿ, ತಿರುಗಿಸೋದು ಬಿಟ್ಟರೆ ಅದು ತಳ ಹಿಡಿಯುತ್ತೆ. ಹಾಗಾಗಿ ಆಗಾಗ ತಿರುಗಿಸ್ಕೋತಾ ಇರಬೇಕು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕಾಗುತ್ತೆ. ನೋಡಿ, ಚೆನ್ನಾಗಿ ಗಟ್ಟಿಗಾಗಿದೆ. ಈಗ ಇದಕ್ಕೆ ನಾವು ಎತ್ತಿಟ್ಕೊಂಡಿರೋ ಅಂಥ ಅಲೋವೆರಾ ಜೆಲ್ನ ಸೇರಿಸ್ಕೋಬೇಕು. ಸೇರಿಸಿದ ಮೇಲೆ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಅಲೋವೆರಾ ಜೆಲ್ ಹಾಕಿದ ಮೇಲೆ ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಸ್ವಲ್ಪ ಹೊತ್ತು ಚೆನ್ನಾಗಿ ಕೈ ಆಡಿದ್ರೆ ಸಾಕಾಗುತ್ತೆ. ನಾವು ಸ್ಟವ್ ಆಫ್ ಮಾಡಿದ ಮೇಲೂ ಸ್ವಲ್ಪ ಹೊತ್ತು ಈ ಥರ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಬಾಣಲಿ ಬಿಸಿ ಇರೋದ್ರಿಂದ ಎಲ್ಲ ಪೂರ್ತಿ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಸ್ಟವ್ನ ಆಫ್ ಮಾಡಿ ಆರೋದಕ್ಕೆ ಬಿಡಬೇಕು. ಇದು ಆರಿದ ಮೇಲೆ ನಾನಿಲ್ಲಿ ಒಂದು ಅರ್ಧ ಚಮಚ ತುಪ್ಪನ ಸೇರಿಸ್ಕೋತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಟ್ಟರೆ ರೆಡಿ ಆಯಿತು ನೋಡಿ ಲಿಪ್ ಬಾಮು. ಇದನ್ನು ಈಗ ಈ ಥರ ಖಾಲಿಯಾಗಿರೋ ಲಿಪ್ಸ್ಟಿಕ್ ಬಾಕ್ಸಲ್ಲಿ ಅಥವಾ lip balm ಬಾಕ್ಸಲ್ಲಿ ಹಾಕಿದ್ರೆ ರೆಡಿ ಆಯಿತು. ನನ್ನ ಮಗಳಿಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಲಿಪ್ಸ್ಟಿಕ್ ಬಾಕ್ಸ್ನಲ್ಲೇ ಇದನ್ನ ಹಾಕ್ತಾಯಿದ್ದೀನಿ. ಅಥವಾ ನೀವು ಯಾವ್ದಾರ ಒಂದು ಖಾಲಿ ಡಬ್ಬಿಲಿ ಬೇಕಾದರೂ ನೀವು ಹಾಕಿ ಇಟ್ಕೋಬೋದು. ನೀವು ಹೊರಗಡೆ ಇಟ್ಕೊಳೋದಾದರೆ ಒಂದು ಒಂದು ಸ್ವಲ್ಪ ಇದಕ್ಕೆ ವ್ಯಾಸ್ಲಿನ್ನ ಸೇರಿಸ್ಕೊಂಡು ಇಟ್ಕೊಳ್ಳಿ. ಈಗ ಇದನ್ನು ಮೂರಿಂದ ನಾಲ್ಕು ಅವರು ಫ್ರೀಝರಲ್ಲಿ ಇಡಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಮಕ್ಕಳು ಹಚ್ಕೊಂಡಾಗ ಬಾಯಲ್ಲಿ ಹೋದರೂ ಯಾವುದೇ ಸಮಸ್ಯೆ ಇರಲ್ಲ. ಈ ಥರ ನಾವು ಮನೆಯಲ್ಲೇ ಮಾಡ್ಕೊಡೋದ್ರಿಂದ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ಬೋದು.
ನೋಡಿ, ಈಗ ನನ್ನ ಮಗಳು ಹಾಕೊಂಡು ತೋರಿಸ್ತಾಳೆ ಎಷ್ಟು ಚೆನ್ನಾಗಿದೆ ಅಂತ ಕಲರು. ನಿಮ್ಮ ಮನೇಲೂ ಇಂಥ ಚಿಕ್ಕ ಚಿಕ್ಕ ಮಕ್ಕಳಿದ್ದು ಲಿಪ್ಸ್ಟಿಕ್ಕನ್ನು ಜಾಸ್ತಿ ಇಷ್ಟಪಡೋರಾದರೆ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.